ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ Gayatri ಮಂತ್ರದ ಸಂಬಂಧಪಟ್ಟಂಗೆ ಪೀಠಿಕೆ ಮಾತಾಡಿದ್ವಿ. ಈಗ Gayatri ಮಂತ್ರ ಯೋಗದ ರೀತಿಯಲ್ಲಿ ಯಾವ ರೀತಿ ಮಹತ್ವ ಇದೆ ಅನ್ನೋದನ್ನು ನೋಡೋಣ. ಇಲ್ಲಿ Gayatri ಮಂಜರಿ ಅಂತ ಒಂದು ಚಿಕ್ಕದೊಂದು ಗ್ರಂಥ ಇದೆ. ಅದರಲ್ಲಿ ಶಿವ ಮತ್ತು ಪಾರ್ವತಿಯ ನಡುವೆ ನಡೆಯುವಂತಹ ಸಂವಾದ. ಅದರಲ್ಲಿ ಪಾರ್ವತಿ ಕೇಳುವ ಪ್ರಶ್ನೆಗೆ ಶಿವ ಉತ್ತರ ನೀಡ್ತಾನೆ. ಆದರೆ ಆ ರೀತಿಯಲ್ಲಿ Gayatri ಯ ಬಗ್ಗೆ ಒಂದು ಯೋಗದ ರೀತಿಯಲ್ಲಿ ಪರಿಚಯ ಇದೆ. ಇದರಲ್ಲಿ ಪೂರ್ತಿಯಾಗಿ ನಾನು ತಗೊಳ್ಳೋದಕ್ಕೆ ಹೋಗಲ್ಲ, ಬರೀ ಮಹತ್ವದ ಬಗ್ಗೆ ತಗೊಂಡು ತದನಂತರ ಉಪಾಸನೆಗಳಲ್ಲಿ ಯಾವ ರೀತಿ ಬರುತ್ತೆ ಅಂತ ಹೇಳುವಾಗ ಮತ್ತೆ ಇದರ ಉಳಿದ ಭಾಗವನ್ನು ತಗೊಳ್ತೀನಿ. ಮೊದಲ ಶ್ಲೋಕ ಈ ರೀತಿ ಇದೆ. ಯೋಗೇಶ್ವರನೇ, ಯೋಗಾಸೀನನಾಗಿ ಯಾರನ್ನು ಉಪಾಸಿಸುವೆ, ಯಾವುದರಿಂದ ಸಿದ್ಧಿ ಪಡೆಯುವುದು? ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಪ್ರಶ್ನೆ ಅನ್ನೋದು ಎಷ್ಟು ಮುಖ್ಯ. ಮನುಷ್ಯ ಪ್ರಶ್ನೆ ಮಾಡ್ಕೊಳ್ಬೇಕು, ತನ್ನಂತಾನು ಪ್ರಶ್ನೆ ಮಾಡ್ಕೋಬೇಕು, ಎಲ್ಲವನ್ನೂ ಪ್ರಶ್ನೆ ಮಾಡಬೇಕು. ಜ್ಞಾನವನ್ನು ಪಡೆಯುವ ಉದ್ದೇಶದಿಂದ ಎಲ್ಲವನ್ನೂ ಪ್ರಶ್ನೆ ಮಾಡಬೇಕು. ಹಾಗಾಗಿ ಈ ಪ್ರಶ್ನೆಯ ಮಹತ್ವ ಆ ಉಪನಿಷತ್ಕಾರರ ಕಾಲದಿಂದನೂ ಅದು ಬಂದಿದೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ನಿಮಗೆ ಗ್ರಂಥಗಳಲ್ಲಿ ಮೊದಲು ಪ್ರಶ್ನೆ ಇರುತ್ತೆ. ಹೇಗೆ ಕೃಷ್ಣ ಮತ್ತು ಅರ್ಜುನನ ಸಂವಾದದಲ್ಲಿ ಅರ್ಜುನ ಪ್ರಶ್ನೆ ಕೇಳ್ತಾನೆ, ನಚಿಕೇತನ ಯಮನಿಗೆ ಪ್ರಶ್ನೆ ಕೇಳ್ತಾನೆ ಕ ಕಥೋಪನಿಷತ್ತಲ್ಲಿ, ಷಟ್ಪ್ರಶ್ನೋಪನಿಷತ್ತಲ್ಲಿ ಆರು ಜನ ಶಿಷ್ಯಂದರು ಆರು ಪ್ರಶ್ನೆಗಳನ್ನ ಕೇಳ್ತಾರೆ. ಹೀಗೆ ನಾವು ಯಾವುದನ್ನೇ ತಗೊಂಡ್ರು ಜನಕ ಮಹಾರಾಜ ಅಷ್ಟಾವಕ್ರನಿಗೆ ಪ್ರಶ್ನೆ ಕೇಳ್ತಾನೆ. ಹೀಗೆ ಎಲ್ಲ ಕಡೆಯೂ ಪ್ರಶ್ನೆ ಮತ್ತು ಉತ್ತರ ಈ ರೀತಿಯೇ ಸಂವಾದ ನಡೆಯುತ್ತಾ ಅದರಲ್ಲೇ ಜ್ಞಾನವನ್ನು ಕಂಡುಕೊಳ್ಳುವ ಬಗೆ ಅದು ಅವತ್ತಿಂದ ನಮ್ಮ ಗ್ರಂಥಗಳಲ್ಲಿ ಆಗಿನ ಕಾಲದ ಸಾಧು ಸಂತರು ಋಷಿಮುನಿಗಳು ಕಂಡುಕೊಂಡಂಥ ವಿಧಾನ. ಹಾಗೆ ಇಲ್ಲೂ ಕೂಡ ಪಾರ್ವತಿ ಪ್ರಶ್ನೆ ಕೇಳ್ತಾ ಇದ್ದಾಳೆ. ಕೇಳುವಾಗ ಮಹತ್ತರವಾದ ಒಂದು ಪದವನ್ನು ಬಳಸ್ತಾಳೆ, ಯೋಗೇಶ್ವರ ಅಂತ. ಅಂದರೆ ನಾವು ಯಾರನ್ನ ಕೇಳಬೇಕು ಅನ್ನೋದು ನಮಗೆ ಗೊತ್ತಿರಬೇಕು, ಮತ್ತು ಏನನ್ನ ಕೇಳಬೇಕು ಅಂತ ಗೊತ್ತಿರಬೇಕು. ಯಾರು ಆ ವ್ಯಕ್ತಿ ಅನ್ನೋದು ನಮ್ಗೆ ಅರಿವಿದ್ದಾಗ ಏನು ಕೇಳಬೇಕು ಅಂತ ನಮಗೆ ಗೊತ್ತಿರುತ್ತೆ. ಹಾಗೆ ಇಲ್ಲಿ ಯೋಗೇಶ್ವರ ಅಲ್ಲಿ ಶಿವನಾಗಿಲ್ಲ, ಅವನು ಯೋಗೇಶ್ವರನಾಗಿದ್ದಾನೆ. ಯೋಗಕ್ಕೆ ಯೋಗವನ್ನು ಸಿದ್ಧಿಸಿಕೊಂಡವಂತ ಕೊಂಡಿರುವ ವ್ಯಕ್ತಿಯಾದ್ದರಿಂದ ಅವರನ್ನೇ ಕೇಳೋದು ಸೂಕ್ತ. ಹಾಗಾಗಿ ಯೋಗೇಶ್ವರ ಅಂತ ಕೇಳ್ತಾರೆ. ಯಾರನ್ನು ಉಪಾಸನೆ ಮಾಡ್ತೀಯ ಯೋಗದ ಆಸೀನನಾಗಿ, ಯಾರನ್ನು ಉಪಾಸನೆ ಮಾಡ್ತೀಯಾ? ಆ ಯಾವಾಗ ನಾವು ಯೋಗದಲ್ಲಿ ಉಪಾಸನೆ ಮಾಡ್ತೀವಿ ನಾವು ಜಗದೀಶ್ವರರಾಗ್ತೀವಿ. ಹಾಗಾಗಿ ಜಗದೀಶ್ವರನೇ ಯಾವುದನ್ನು ಉಪಾಸನೆ ಮಾಡಬೇಕು, ಇದನ್ನೆಲ್ಲ ಸತ್ಯವನ್ನು ಕಂಡುಕೊಳ್ಳುವ ಬಗೆ ಹೇಗೆ ಅಂತ ಪಾರ್ವತಿ ಕೇಳ್ತಾಳೆ. ಅದಕ್ಕೆ ಶಿವ ಹೇಳ್ತಾನೆ, Gayatri ವೇದಗಳ ತಾಯಿ ಮತ್ತು ಭೂಮಿಯ ಮೇಲಿನ ಶಕ್ತಿ ಎಂದು ಪರಿಗಣಿಸಲಾಗಿದೆ. ಜಗತ್ತಿಗೆ ತಾಯಿಯೂ ಆದ ಅವಳನ್ನು ನಾನು ಉಪಾಸಿಸುತ್ತೇನೆ. ಒಂದು ಶ್ಲೋಕ ಬರುತ್ತೆ, ಮುಂದೊಂದಿನ ಕೋಟ್ ಮಾಡ್ತೀನಿ ಅದನ್ನ. ಆ ಶ್ಲೋಕ ಹೇಳುತ್ತೆ, ವೈಷ್ಣವರು ಶಾಕ್ತರು ಗಾಣಪತ್ಯರು ಅಂತೆಲ್ಲ ವಿಧಾನಗಳಿಲ್ಲ, ಎಲ್ಲರೂ Gayatri ಯನ್ನೇ ಉಪಾಸನೆ ಮಾಡುವುದರಿಂದ ಎಲ್ಲರೂ ಶಾಕ್ತರೇ ಅಂತ ಆ ಶ್ಲೋಕ ಹೇಳುತ್ತಂದ್ರೆ, ಶಕ್ತಿಯನ್ನೇ ಉಪಾಸನೆ ಮಾಡುವುದರಿಂದ, ಅಂದರೆ ಭಗವಂತನನ್ನು ಹೆಣ್ಣಿನ ರೂಪದಲ್ಲೇ ಅವನನ್ನು ಉಪಾಸನೆ ಮಾಡುವುದರಿಂದ ಮಾಡುವುದರಿಂದ ಎಲ್ಲರೂ ಶಾಕ್ತರು ಅಂತ ಹೇಳುತ್ತೆ. ಅಂದರೆ Gayatri ಮಂತ್ರವನ್ನು ಹೆಣ್ಣಾಗಿಯೂ ನೋಡ್ Gayatri ಯನ್ನು ಹೆಣ್ಣಾಗಿಯೂ ನೋಡಬಹುದು, ಗಂಡಾಗಿಯೂ ನೋಡಬಹುದು, ಅಂದರೆ ಪುರುಷನಾಗಿಯೂ ನೋಡಬಹುದು, ಸ್ತ್ರೀಯಾಗೂ ನೋಡಬಹುದು, ಶಕ್ತಿಯಾಗಿ ನೋಡಬಹುದು, ಹಾಗೆ ಅದರ ಹೊರತಾಗಿ ಗುಣಾತೀತವಾಗೂ ಅದನ್ನು ಗ್ರಹಿಸಬಹುದು, ಪರಬ್ರಹ್ಮನಾಗೂ ಉಪಾಸನೆ ಮಾ ಉಪಾಸನೆ ಮಾಡ್ಬೋದು. ಹಲವು ಬಗೆಯಲ್ಲಿದೆ ಇಲ್ಲಿ. ಇದೇ ಸರಿ, ಅದೇ ಸ ಅದೇ ತಪ್ಪು, ಇದೇ ಸರಿಯಾದ ಮಾರ್ಗ, ಇದೇ ಅದಕ್ಕೆ ಅಧಿಕೃತ ಅಂತ ಇಲ್ಲ. ಉಪಾಸನೆ ಮಾಡುವಾಗ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಉಪಾಸನೆ ಮಾಡ್ಕೊಳ್ತಾರೆ. ಕೊನೆಗೆ Gayatri ಮುಖಾಂತರ ನಮ್ಮ ನಾವು ಕಂಡುಕೊಳ್ಳೋದೇ ಮೂಲ ಉದ್ದೇಶ. ಆದ್ದರಿಂದ ಯಾವ ರೀತಿಯಲ್ಲಿ Gayatri ಯನ್ನು ನೋಡ್ತೀವಿ, ಅದನ್ನು ಬ್ರಹ್ಮನಂತೆ ನೋಡ್ತೀವ, ಮಂತ್ರದಂತೆ ನೋಡ್ತೀವ, ಛಂದಸ್ಸಂತೆ ನೋಡ್ತೀವ, ತಾಯಿ ಅಂತ ನೋಡ್ತೀವ, ಇದ್ಯಾವುದು ನಮಗೆ ಮುಖ್ಯ ಅಲ್ಲ. ಮುಖ್ಯ ಏನಂದರೆ ಉಪಾಸನೆ, Gayatri ನ ಉಪಾಸನೆ ಮಾಡೋದು ಮುಖ್ಯ, ನಮ್ಮನ್ನು ನಾವು ಕಂಡುಕೊಳ್ಳೋದು ಮುಖ್ಯ. ಹಾಗಾಗಿ ಇಲ್ಲಿ ಈ Gayatri ಮಂಜರಿಯಲ್ಲಿ ಅವನು ತಾಯಿಗೆ ಹೋಲಿಸ್ತಾ ಇದ್ದಾನೆ ಶಿವ. ಇಲ್ಲಿ ಇಡೀ ಭೂಮಿಯೇ ಅದರ ಶಕ್ತಿ ಇಂದ ನಡೆಯುತ್ತಿದೆ, ಹಾಗಾಗಿ ಎಲ್ಲದಕ್ಕೂ ತಾಯಿ ಆಕೆಯೇ ಆಗಿದ್ದಾಳೆ, ಆಕೆಯನ್ನು ಉಪಾಸನೆ ಮಾಡ್ತೀನಿ ಅಂತ ಶಿವ ನಮಗೆ ಇಲ್ಲಿ ಹೇಳ್ತಾ ಇದ್ದಾನೆ. ಓ ಪ್ರಿಯೆ, ಎಲ್ಲ ಯೋಗ ವಿಧಾನಗಳಲ್ಲಿ Gayatri ಯನ್ನು ವಿದ್ವಾಂಸರು ಪ್ರಪಂಚದ ಮೂಲವೆಂದು ಪರಿಗಣಿಸುತ್ತಾರೆ. ಶಿವ ಪಾರ್ವತಿಯನ್ನ ಪ್ರಿಯೆ ಅಂತ ಕರೀತಾನೆ. ಯಾಕೆ ಪ್ರಿಯೆ ಅಂದರೆ ಸೂಕ್ತವಾದ ಪ್ರಶ್ನೆ ಕೇಳಿದ್ದಾಳೆ ಅಂತ. ಹೇಗೆ ಉಪನಿಷತ್ತಲ್ಲಿ ಗುರುಗಳು ಶಂಕರ ಇವನ್ನ ಶಿಷ್ಯನನ್ನ ಸೌಮ್ಯ ಸೌಮ್ಯ ಅಂತ ಕರಿತಿರ್ತಾರೆ. ಅಂದರೆ ಅವನ ಪ್ರೀತಿಯಿಂದ ಕರೆಯುವುದು, ಯಾಕೆಂದರೆ ಸೂಕ್ತವಾದ ಪ್ರಶ್ನೆ ಕೇಳಿದ್ದೀಯಾ ಅಂತ. ಹೇಗೆ ನಾರದರ ಜೊತೆಗೆ ಒಬ್ಬರು ಪ್ರಶ್ನೆ ಕೇಳ್ತಾ ಹೋದಾಗ ಚಾಂದೋಗ್ಯೋಪನಿಷತ್ತಲ್ಲಿ ಆ ಋಷಿಮುನಿ ಹೆಸರು ಮರ್ತೋಯ್ತು, ಕ್ಷಮಿಸಿ. ಅವಾಗ ಅವನು ಪದೇ ಪದೇ ಪ್ರಶ್ನೆ ಕೇಳಿದಾಗ ಖುಷಿಯಾಗ್ತಾನೆ ನಾರದ. ಓ, ಎಂಥ ಒಳ್ಳೆ ಪ್ರಶ್ನೆ ಕೇಳಿದ್ಯಾ, ಮತ್ತಷ್ಟು ಹೇಳ್ತೀನಿ ಮತ್ತಷ್ಟು ಹೇಳ್ತೀನಿ ಮಗದಷ್ಟು ಹೇಳ್ತೀನಿ ಅಂತ. ಅರ್ಜುನ ಕೂಡ ಕ ಪ್ರಶ್ನೆ ಕೇಳಿದಾಗ ಕೃಷ್ಣ ಎಂಥ ಒಳ್ಳೆ ಪ್ರಶ್ನೆ ಕೇಳಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡ್ತಾನೆ. ಪ್ರಶ್ನೆ ಕೇಳುವುದು ಎಷ್ಟು ಮುಖ್ಯ ಅನ್ನೋದು ಈ ರೀತಿ ಪ್ರಶಂಸನೆ ನೀಡುವುದರಿಂದ ನಮಗೆ ಗೊತ್ತಾಗತ್ತೆ. ಹೇಗೆ yajnavalkya ರು ತನ್ನ ಮಡದಿಗೆ ಪ್ರೇಯಸಿ ಶ್ರೇಯಸ್ಸು, ನೀನು ಶ್ರೇಯಸ್ಸನ್ನೇ ಬಯಸಿದ್ದೀಯಾ, ನೀನು ಪ್ರೇಯಸಿಯಾಗಿದ್ದೀಯಾ ಅಂತ brihadaranyaka ಉಪನಿಷತ್ತಲ್ಲಿ ನಮಗದು ಕಾಣುತ್ತೆ. ಅದು ಕಳೆದ ಸಂಚಿಕೆಗಳಲ್ಲಿ ಮಾತಾಡೋದ್ರಿಂದ ಮತ್ತೆ ಅದನ್ನು ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆ ಯಾರು ಸೂಕ್ತವಾದ ಪ್ರಶ್ನೆಯನ್ನು ಅಜ್ಞಾನವನ್ನು ಕಳೆದುಕೊಳ್ಳೋದಕ್ಕೆ ಕೇಳ್ತಾರೋ ಅವರೆಲ್ಲೂ ಪ್ರಿಯಕರರೇ. ಹಾಗಾಗಿ ಇಲ್ಲಿ ಶಿವ ಶಿವ ತನ್ನ ಮಡದಿ ಪಾರ್ವತಿ ಅನ್ನೋ ಅರ್ಥದಲ್ಲೂ ಪ್ರಿಯ ಆಗಿದ್ರೂ ಕೂಡ ಪ್ರಿಯವಾದದ್ದನ್ನೇ ಕೇಳಿದ್ದೀಯಾ, ಯಾರಿಗೆ ನಿಜವಾಗ್ಲೂ ಪ್ರಿಯಕರವಾಗಿದೆಯೋ ಆತ್ಮ ಸಾಕ್ಷಾತ್ಕಾರವಾಗುವುದೇ ಪ್ರಿಯಕರವಾದ್ದರಿಂದ ಅದರ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳುವುದರಿಂದ ಈಕೆ ಪ್ರಿಯ ಆಗಿದ್ದಾಳೆ. ಹಾಗಾಗಿ ಇಲ್ಲಿ ಪ್ರಿಯೆ, ಆತ ಯೋಗೀಶ್ವರ. ಎಷ್ಟು ಚೆನ್ನಾಗಿ ಅದನ್ನು ಇಲ್ಲಿ ಇದು ಮಾಡ್ತಾ ಹೋಗ್ತಾರೆ, ರಚನೆ ಮಾಡ್ತಾ ಹೋಗ್ತಾರೆ ಈ ವಾಕ್ಯವನ್ನು. ಹಾಗಿಲ್ಲಿ ಪ್ರಿಯೆ ಅಂತ ಶಿವ ಹೇಳ್ತಾನೆ. ಮತ್ತೆ ಇಲ್ಲಿ ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಶಿವ ಹೇಳ್ತಾನೆ, ಎಲ್ಲ ಯೋಗ ವಿಧಾನಗಳಲ್ಲಿ Gayatri ಯನ್ನು ವಿದ್ವಾಂಸರು ಪ್ರಪಂಚದ ಮೂಲವೆಂದು ಪರಿಗಣಿಸುತ್ತಾರೆ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ಜಪ ಮಾಡುವುದರಲ್ಲಿ ಹಲವು ಬಗೆಗಳಿದೆ.
ಬಾಯಿಂದ ಹೇಳುವುದು ಮತ್ತು ಮನಸ್ಸಿನಲ್ಲೇ ಹೇಳ್ಕೊಳ್ಳೋದು, ಹೀಗೆ ಹಲವಾರು ರೀತಿಗಳಿದೆ. ಅಜಪ ಜಪ ಅಂತ ಇದೆ, ಅದು ಹೊರತಾಗಿ ಹಠಯೋಗ ಇದೆ, ಅಷ್ಟಾಂಗ ಯೋಗ ಇದೆ, ಹಲವಾರು ಬಗೆಯಲ್ಲಿ ಭಕ್ತಿ ಮಾರ್ಗ, ಕರ್ಮ ಯೋಗ ಇದೆ, ಹಲವಾರು ಬಗೆಗಳಿದೆ. ಇದೆಲ್ಲದಕ್ಕೂ ಕೊನೆಗೆ ಮೂಲವಾಗಿರುವುದು Gayatri. ಈ Gayatri ಉಪಾಸನೆಯಲ್ಲೇನಿದೆ ಅದೇ ನಿಜವಾದ ಎಲ್ಲ ಯೋಗಕ್ಕೂ ಇದೇ ಮೂಲವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅದೇ ಮೂಲವಾಗಿದೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ವಿವರಣೆಯಿಂದ ನೋಡೋಣ. ಸದ್ಯಕ್ಕೆ ಅದರ ಮಹತ್ವ, ಯೋಗದ ಮಹತ್ವವನ್ನಷ್ಟೇ ಇಲ್ಲಿ ಹೇಳೋ ಉದ್ದೇಶ ಆಗಿದೆ. ಯೋಗೀಶ್ವರನಾದವನು ಈ ಐದು ಕೋಶಗಳನ್ನು ಭೇದಿಸುವವನು, ಅವನು ಮರಣದ ಸಾಗರವನ್ನು ದಾಟುತ್ತಾನೆ ಮತ್ತು ಬಂಧನದಿಂದ ಮುಕ್ತನಾಗುತ್ತಾನೆ. ಯಾರು ಯೋಗದಲ್ಲಿ ಸಿದ್ಧಿ ಪಡಿತಾರೆ ಮತ್ತೆ ಪಂಚಕೋಶಗಳನ್ನು ಭೇದಿಸ್ತಾರೆ. ಪಂಚಕೋಶ ಅಂದ್ರೆ ಇಲ್ಲಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಇದ್ಯಾವುದು ಕೋಟೆಗಳಲ್ಲ, ಅಥವಾ ನನ್ನ ದೇಹದ ನನ್ನ ಆತ್ಮದ ಮೇಲೆ ಹೇರಿಕೆ ಆಗಿರುವಂತಹ, ಹೇಗೆ ಆತ್ಮದ ಮೇಲೆ ಸ್ಥೂಲ ಸ್ಥೂಲ ಶರೀರ ಇದೆ, ಅದರೊಳಗಡೆ ಸೂಕ್ಷ್ಮ ಶರೀರ, ಕಾರಣ ಶರೀರ ಅಂತ ಹೇಳ್ತೀವಿ, ಆ ರೀತಿ ಇದು ಹೇರಲ್ಪಟ್ಟಿರುವುದಲ್ಲ. ನನ್ನ ಉಪ ಯೋಗದಲ್ಲಿ ಉಪಾಸನೆಗೆ ತೊಡಗಿದಾಗ ಮೊದಲು ನಮಗೆ ಅನುಭವಕ್ಕೆ ಬರುವಂತಹ ಹಂತಗಳು. ಸೊ ಈ ಹಂತಗಳನ್ನ ದಾಟ್ತಾ ಹೋಗೋದು, ಅದರ ಮು ಸಂಬಂಧಪಟ್ಟ ಹಾಗೆ ಮುಂದೆ ಅದರ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಈ ಪಂಚಕೋಶಗಳು ಅಂದರೆ ಇದು ಯಾವುದಕ್ಕೂ ತನ್ನದೇ ಅಂತ ಒಂದು ಲೇಯರ್ಸ್ ಅಲ್ಲ, ಅದು ಹೊರತಾಗಿ ನಮ್ಮ ಅನುಭವಕ್ಕೆ ಬರುವಂತಹ ಹಂತಗಳು ಅಂತ ಸದ್ಯಕ್ಕೆ ಅದನ್ನು ತಿಳ್ಕೊಳ್ಳೋಣ. ಈ ಇದಿಷ್ಟನ್ನು ಯಾರು ಇದು ಮಾಡ್ತಾರೆ, ಯಾರು ಯೋಗೀಶ್ವರನಾಗಿರ್ತಾನೆ, ಯಾರು ಪಂಚಕೋಶ ಕೋಶಗಳನ್ನು ಭೇದಿಸ್ಕೊಂಡು ತನ್ನಂತಾನು ಅರಿತಾನೆ, ಅವನಿಗೆ ಆತನು ಬಂಧ ಮುಕ್ತನಾಗ್ತಾನೆ, ಅವನು ಮತ್ತೆ ಹುಟ್ಟು ಬರೋದಿಲ್ಲ, ಮೋಕ್ಷವನ್ನು ಪಡಿತಾನೆ, ಮುಕ್ತಿಯನ್ನು ಪಡಿತಾನೆ ಅಂತ ಇಲ್ಲಿ ಶಿವ ಹೇಳ್ತಾ ಇದ್ದಾನೆ. ಯಾವ ವ್ಯಕ್ತಿಗಳು ಸಾವಿತ್ರಿಯನ್ನು ಪ್ರತಿನಿತ್ಯ ಪಠಿಸುವರೋ ಅವರಿಗೆ ಯಾನ, ಪಾತ್ರ, ಪ್ರವಾಸಗಳಲ್ಲಿ ಹಾಗೂ ರಾಜಗೃಹಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸಿದ್ಧಿಯು ದೊರೆಯುತ್ತದೆ. ಬೇಸಿಕಲಿ Gayatri mantra ಜ್ಞಾನವನ್ನೇ ಕೇಳುವುದ ಕೇಳುವುದರಿಂದ ಮತ್ತಿನ್ನೇನೂ ಅಪೇಕ್ಷೆ ಪಡುವುದು ಪಡದೇ ಇರುವುದರಿಂದ, ಓ ಬೆಳಕೆ ನನಗೆ ಬೆಳಕನ್ನು ಪ್ರಚೋದಿಸು, ಜ್ಞಾನವನ್ನು ದಯಪಾಲಿಸು ಅಂತ ಅದನ್ನಷ್ಟೇ ಕೇಳ್ತದೆ, ಬೇರೆ ಏನನ್ನೂ ಕೇಳ್ತಿಲ್ಲ. ಹಾಗಾಗಿ ಅತ್ಯಂತ ಶ್ರೇಷ್ಠವಾದ ಪ್ರಾರ್ಥನೆ ಅಂದರೆ ಬಹುಶಃ Gayatri mantra. ಯಾಕೆಂದರೆ ಅವು ನನ್ನಲ್ಲಿ ನಾನು ಕೇಳ್ಕೊಳ್ತಿರೋ ಬರೀ ನನ್ನ ಜ್ಞಾನವನ್ನು ಪ್ರಚೋದಿಸು, ನನಗೆ ಬೆಳಕನ್ನು ಪ್ರಚೋದಿಸು, ನಾನು ಆಸ್ತಿ, ಅಂತಸ್ತು, ಆರೋಗ್ಯ ಮತ್ತೇನನ್ನೂ ಕೇಳ್ತಿಲ್ಲ, ನನಗೆ ಜ್ಞಾನವಿದ್ದರೆ ಸಾಕು, ನನ್ನ ಅರಿವಿದ್ದರೆ ಮತ್ತೆಲ್ಲವೂ ಸಿಕ್ಕಂತೆ, ಅಥವಾ ಇನ್ನೆಲ್ಲವನ್ನೂ ತೊರೆದು ಅದಕ್ಕಿಂತ ಅಮೂಲ್ಯವಾದಂಥ ಪಡೆಯೋದಕ್ಕೆ ಹೋಗ್ತಿರೋದ್ರಿಂದ ಇದು ತುಂಬ ಶ್ರೇಯಸ್ಕರವಾದಂತಹ ಪ್ರಾರ್ಥನೆ. ಹಾಗಾಗಿ ಇಂತಹ ಆ ಪ್ರಾರ್ಥನೆ ಯಾರು ಮಾಡ್ತಾರೆ, Gayatri ಮಂತ್ರವನ್ನು ಜಪಿಸ್ತಾರೆ, ಅವರು ಸಕಲ ರೀತಿಯಲ್ಲೂ ಅಭಿವೃದ್ಧಿ ಹೊಂದುತ್ತಾರೆ ಅನ್ನುತ್ತಾ ಭೀಷ್ಮಾಚಾರ್ಯರು ಮಹಾಭಾರತದಲ್ಲಿ ಹೇಳಿದ್ದಾರೆ. ಈ Gayatri ಮಂತ್ರವು ಸನಾತನ ಬ್ರಹ್ಮಸ್ವರೂಪವಾಗಿದ್ದು ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ನೆಲೆಸಿದೆ. ಚಂದ್ರವಂಶ, ಸೂರ್ಯವಂಶ, ರಘುವಂಶ, ಕುರುವಂಶ, ಎಲ್ಲ ರಾಜರು ಶ್ರುತಿಯ ಸ್ವರೂಪವನ್ನು ಧರಿಸಿದ ಹಾಗೂ ಎಲ್ಲ ಪ್ರಾಣಿಗಳ ಗತಿ ಎನಿಸಿದ Gayatri ಮಂತ್ರವನ್ನು ಸದಾ ಪವಿತ್ರವಾಗಿ ಪಠಿಸುವರು. ಈ Gayatri ಅನಾದಿ ಕಾಲದಿಂದ ಬರುವಂಥದ್ದು, ಅದು Omkara ದಿಂದ ಮೂಡಿರುವಂಥದ್ದು. ಮತ್ತು ಪ್ರತಿಯೊಂದು ಅಕ್ಷರವು ಪ್ರತಿಯೊಂದು ಅಕ್ಷರವು ನಮಗೆ ಬೆಳಕನ್ನು ನೀಡುತ್ತೆ, ಆತ್ಮ ಸಾಕ್ಷಾತ್ಕಾರವನ್ನೇ ನೀಡುವಂತಹ ಒಂದು ಅದ್ಭುತವಾದ mantra. ಅದು ಯಾಕೆ ಅಂತ ಪೂರ್ತಿ ವಿವರಣೆ ಮತ್ತೆ ನೋಡ್ತಾ ಹೋಗೋಣ. ಹಾಗಿಲ್ಲಿ ಕುರುವಂಶ ಮತ್ತು ಈ ಕಡೆ ಚಂದ್ರವಂಶ ಎಲ್ಲ ನಾವೀಗೇನು ನೋಡಿದ್ದೀವಿ, ಹರಿಶ್ಚಂದ್ರ, ರಾಮ, ಕೃಷ್ಣ ಎಲ್ಲ ದೊಡ್ಡ ದೊಡ್ಡ ಮಹಾನ್ ಮಹನೀಯರೆಲ್ಲರೂ ಅವರು Gayatri ಮಂತ್ರವನ್ನೇ ಉಪಾಸನೆ ಮಾಡಿರುವುದು. ಎಲ್ಲರಲ್ಲೂ ಸಮಾನವಾಗಿರುವಂತಹ, ನಾನು ಕೆಲವು ಸಂಚಿಕೆಗಳು ಹೇಳ್ತಿದ್ದೆ, ಇದು ಸಾ samaveda ಅಂದರೆ ಸಾಮ ಅಂತ ಬಂದಾಗ ಎಲ್ಲದರಲ್ಲೂ ಸಮಾನವಾಗಿ ನುಡಿಯುವುದು ಸಾಮ, ಸಾಮಗಾನ. ಹಾಗಾಗಿ Omkara ವು ಸಾಮಗಾನ ಎಲ್ಲದರಲ್ಲೂ ಇದೆ, ಅದನ್ನು ನಾವು ಕೇಳ್ಕೋಬೇಕು. ನಾದ, ಬಿಂದು, ಕಲೆ, ಶಾಂತಿ, ಅತಿಶಾಂತಿ ಅಂತೆಲ್ಲ ಕಳೆದ ಸಂಚಿಕೆಗಳಲ್ಲಿ ನಾನು ಬೇರೆ ಬೇರೆ ಸಂಚಿಕೆಗಳಲ್ಲಿ ಮಾತಾಡೋದ್ರಿಂದ ಮತ್ತದನ್ನು ರಿಪೀಟ್ ಮಾಡಲ್ಲ. ಮತ್ತು ಪೂರ್ತಿ Gayatri ವಿವರಣೆಗೆ ಬಂದಾಗ ಅದನ್ನೆಲ್ಲ ನೋಡೋಣ. ಎಲ್ಲರಲ್ಲೂ Gayatri mantra, ಎಲ್ಲರಲ್ಲೂ ಆ Gayatri ಏನಿದೆ ಸೃಷ್ಟಿಯಲ್ಲೇ ಇಡೀ ಬ್ರಹ್ಮಾಂಡದಲ್ಲೇ ಆವರಿಸಿಕೊಂಡಿರುವಂತಹ ಒಂದು ಚೈತನ್ಯ ಏನಿದೆ ಅದು ಎಲ್ಲರಲ್ಲೂ ಸಮಾನವಾಗಿದೆ ಅಂತ ಅದನ್ನು ನಾವು ಕಂಡುಕೊಳ್ಬೇಕು. ಹಾಗೆ ಎಲ್ಲರೂ ಕೂಡ ಅದನ್ನೇ ಉಪಾಸನೆ ಮಾಡಿದ್ದು ಅಂತ ಭೀಷ್ಮಾಚಾರ್ಯ ಹೇಳ್ತಾರೆ. ಹಾಗೆ ದೇವಿ ಭಾಗವತ ಹೀಗೆ ಹೇಳುತ್ತೆ, Gayatri ಯ ಆರಾಧನೆ ಎಲ್ಲ ವೇದಗಳ ಸಾರರೂಪವಾಗಿದೆ. ಸಂಧ್ಯಾಕಾಲದಲ್ಲಿ ಬ್ರಹ್ಮಾದಿ ದೇವತೆಗಳು ಧ್ಯಾನದೊಂದಿಗೆ Gayatri ಮಂತ್ರವನ್ನು ಜಪ ಮಾಡುತ್ತಾರೆ. ಇಡೀ ವೇದ ನಾವು ಎಲ್ಲಿಂದ ಬಂದ್ವಿ, ಹೇಗೆ ಬಂದ್ವಿ, ನಮ್ಮ ಉದ್ದೇಶ ಏನು, ಹೇಗೆ ನಮ್ಮನ್ನು ನಾವು ಕಂಡುಕೊಳ್ಳೋದು, ಇದರದೇ ಸಾರವಾದ್ದರಿಂದ ಇಡೀ ವೇದ ಉಪನಿಷತ್ತುಗಳ ಮುಖ್ಯ ಉದ್ದೇಶ ಅದೇ. ಆದ್ದರಿಂದ ಅದಷ್ಟು ಕೊನೆಗೆ ಈ Gayatri ಮಂತ್ರದಲ್ಲೇ ಅಡಕ ಆಗಿದೆ. ಹಾಗಾಗಿ ಇದನ್ನೇ ಎಲ್ಲರೂ ಉಪಾಸನೆ ಮಾಡೋದು ಅಂತ ಇಲ್ಲಿ ದೇವಿ ಭಾಗವತದಲ್ಲಿ ಹೇಳ್ತಾರೆ. ಹಾಗೆ ಕೃಷ್ಣ ಕೂಡ ಭಾಗವತದಲ್ಲಿ ಉಲ್ಲೇಖ ಮಾಡ್ತಾರೆ, ಕೃಷ್ಣ ಕೂಡ ತಾನು ಉಪಾಸನೆ ಮಾಡ್ತಿದ್ದು Gayatri ಯನ್ನೇ ಅಂತ ಇಲ್ಲಿ ಭಾಗವತ ಕೂಡ ಹೇಳುತ್ತೆ. ವ್ಯಾಹೃತಿ ಪ್ರಣವ ಶಿರಸ್ಸುಗಳೊಂದಿಗೆ Gayatri ಯನ್ನು ಜಪಿಸುವವನಿಗೆ ಎಂದಿಗೂ ಎಲ್ಲೂ ಯಾವುದೇ ಭಯವಿರುವುದಿಲ್ಲ. ವ್ಯಾಹೃತಿ ಅಂದ್ರೇನು, ಪ್ರಣವ ಅಂದ್ರೇನು, ಶಿರಸ್ಸಂದ್ರೇನು ಮುಂದೆ ನೋಡ್ತಾ ಹೋಗೋಣ. ಯಾವುದನ್ನು ಈ ರೀತಿಯಾಗಿ ಉಪಾಸನೆ ಮಾಡ್ತಾನೋ ಯಾವ ಭಯವೂ ಇರುವುದಿಲ್ಲ. ಯಾಕೆಂದರೆ ಎಲ್ಲಿ ಜ್ಞಾನವಿರುತ್ತೋ ಅಲ್ಲಿ ಅಜ್ಞಾನ ಇರಲ್ಲ. ಮತ್ತು ಈ ಅಜ್ಞಾನದಿಂದಲೇ ನಮಗೆ ಭಯ ಮೂಡೋದು, ಎಲ್ಲ ಭಾವನೆಗಳು ಮೂಡೋದು ಅಜ್ಞಾನದಿಂದಲೇ. ಹೇಗೆ ನಮಗೆ ಉದಾಹರಣೆ ಕೊಡ್ತಾರೆ, ಹಗ್ಗವನ್ನು ನಾವು ಕತ್ತಲಲ್ಲಿ ಅಥವಾ ಅರೆಬೆಳಕಿನಲ್ಲಿ ನೋಡಿದಾಗ ಹೇಗೆ ಹಗ್ಗ ಹಾವಿನಂತೆ ಕಾಣಿ ನಮಗೆ ಭಯವಾಗುತ್ತೋ ಭಾಸವಾಗುತ್ತೋ ಅಂತ ಹೇಗೆ ಉದಾಹರಣೆ ಕೊಡ್ತಾರೆ, ಹಾಗೆ ಅದು ನಮಗೆ ಅಜ್ಞಾನದಿಂದ ಹಗ್ ಹಗ್ಗ ಹಾವಾಗಿ ಕಾಣಿಸ್ತು, ಹಾಗಾಗಿ ನನಗೆ ಭಯ ಆಯಿತು. ಸೊ ಈ ಭಯ ಮೂಡೋದು ಕೂಡ ಅಜ್ಞಾನದಿಂದ. ಆದರೆ Gayatri mantra, ಓ ಬೆಳಕೆ ನನಗೆ ಬೆಳಕನ್ನು ಪ್ರಚೋದಿಸು, ಓ ಜ್ಞಾನವೇ ನನಗೆ ಜ್ಞಾನವನ್ನು ಪ್ರಚೋ ಪ್ರಚೋದಿಸು ಅಂತ Gayatri mantra ಕೇಳೋದ್ರಿಂದ ಯಾರಿಗೆ ಜ್ಞಾನವಿರುತ್ತೋ ಅವನಿಗೆ ಅಜ್ಞಾನವಿರೋದಿಲ್ಲ, ಯಾರಿಗೆ ಅಜ್ಞಾನ ಇರೋದಿಲ್ಲ ಅವನಿಗೆ ಜ್ಞಾ ಭಯ ಇರೋದಿಲ್ಲ ಅಂತ ಇದು ನಂಬಿಕೆ. ಹಾಗಾಗಿ ಇಲ್ಲಿ ಈ ಶ್ಲೋಕ ಅದನ್ನೇ ಹೇಳ್ತದೆ ನಮಗೆ. Gayatri ಉಪಾಸನೆ ಮಾಡುವುದರಿಂದ ತನ್ಮಯತೆಯಿಂದ ಅದರ ಮಹತ್ವವನ್ನು ತಿಳಿದು, ಒಳಾರ್ಥವನ್ನು ತಿಳಿದು ಉಪಾಸನೆ ಮಾಡುವುದರಿಂದ, ಪ್ರತಿ ಬಾರಿ ಜಪ ಮಾಡುವುದರಿಂದ ನಮಗೆ ಭಯ ಹೋಗುತ್ತೆ. ಯಾಕೆಂದರೆ ನನಗೆ ಜ್ಞಾನ ಮೂಡ್ತಾ ಹೋಗುತ್ತೆ. ಎಲ್ಲಿ ಜ್ಞಾನವಿರುತ್ತೋ ಅಲ್ಲಿ ಅಜ್ಞಾನ ಇರೋದಿಲ್ಲ, ಎಲ್ಲಿ ಅಜ್ಞಾನ ಇರೋದಿಲ್ವೋ ಅಲ್ಲಿ ಭಯ ಇರೋದಿಲ್ಲ. Gayatri ಅನುಷ್ಠಾನ ನಿರತನಾದ ಮಾನವನು ಸ್ವರ್ಗವನ್ನು ಪಡೆಯಬಲ್ಲ, ಮೋಕ್ಷ ಸಾಧನವಾದ ಆತ್ಮಜ್ಞಾನವನ್ನೂ ಪಡೆಯಬಲ್ಲನು. ಗಾಯತ್ರಿಯನ್ನ ಸಾಂಸಾರಿಕವಾಗಿ ನಮಗೆ ಲೌಕಿಕವಾಗಿ ಬೇಕಿರುವಂತಹ ಲಾಭಗಳಿಗೋ ಒಳಿತಿಗೋ ಅಥವಾ ಕೆಲವೊಂದು ಫಲಗಳಿಗೋ ಅದನ್ನು ಜಪ ಮಾಡಬಹುದು. ಹಾಗಾಗಿ ಅವನು ಎಲ್ಲವ ಸ್ವರ್ಗ ಅಂದರೆ ಹಿತವಾದದ್ದನ್ನು ಪಡೆಯುವಂಥದ್ದು. ಹಾಗಾಗಿ ನನಗೆಲ್ಲ ಹಿತವಾದದ್ದನ್ನು ನಾನು ಪಡಿಬಹುದು ಆ ಮಂತ್ರವನ್ನು ಜಪ ಮಾಡೋದ್ರಿಂದ. ನನ್ನ ಲೌಕಿಕವಾಗಿ ನನ್ನ ಸಾಂಸಾರಿಕ ಜೀವನದಲ್ಲಿ Gayatri ಪಠನ ಮಾಡಿ ಪಡೆಯಬಹುದು. ಹಾಗೆ ನಾನು ನನ್ನ ಒಳಗೆ Gayatri ಮಂತ್ರದಿಂದ ಬೆಳಕನ್ನೇ ಪ್ರಚೋದನೆ ಮಾಡುವಂತ ಕೇಳೋದ್ರಿಂದ ಯಾವಾಗ ಬೆಳಕು ಪ್ರಚೋದನೆಯಾಗುತ್ತೋ ಆಗ ಆತ್ಮಸಾಕ್ಷಾತ್ಕಾರ ಉಂಟಾಗತ್ತೆ. ಇದು ಹೊರಗಿನ ದುಡಿಮೆಗೂ ಸಹಾಯ, ಒಳಗಿನ ದುಡಿಮೆಗೂ ಸಹಾಯ, ಇದು ಅಂತರಂಗ ಶುದ್ಧಿಗೂ ಸಹಾಯ, ಬಹಿರಂಗ ಶುದ್ಧಿಗೂ ಸಹಾಯವಾಗಿರುವಂಥದ್ದು Gayatri ಮಂತ್ರ. ಅದನ್ನು ಪ್ರಣವ ಮತ್ತು ವ್ಯಾಹೃತಿ, ಶಿರಸ್ಸು ಇದರ ಅರ್ಥಗಳನ್ನು ತಿಳಿದು ಅದನ್ನು ಅನುಸಂಧಾನ ಮಾಡಿದಾಗ ಖಂಡಿತ ಅದರಿಂದ ಫಲ ಸಿಗುತ್ತೆ. ಆದ್ದರಿಂದ ಶುಚಿಯಾಗಿ ಪರಿಶುದ್ಧ ಮನಸ್ಸಿನಿಂದ ಯತ್ನಪೂರ್ವಕವಾಗಿ ಭಕ್ತಿಯಿಂದ ಸಕಲ ಪಾಪನಾಶಕವಾದ Gayatri ಮಂತ್ರವನ್ನು ಜಪಿಸಬೇಕು. ಯಾವುದನ್ನೇ ಆಗಲಿ, ಬರೀ Gayatri ಮಂತ್ರದಲ್ಲಿ ಯಾವುದನ್ನೇ ಆಗಲಿ, ನಾವು ಬರೀ ಮಡಿ ಮೈಲಿಗೆಲೇ ಚಿಂತೆ ಮಾಡಿಬಿಟ್ರೆ ಆಗೋದಿಲ್ಲ. ಶುಚಿ ಅಂದರೆ ನಾನು ಒಂದು ನಿಮಿಷ ಕೂರಬೇಕು. ಕೂತ್ಕೊಳ್ಳೋವಾಗ ಸಾಮಾನ್ಯವಾಗಿ ಒಂದು ಉದಾಹರಣೆ, ಈಗ ನಾವು ಧ್ಯಾನಕ್ಕೆ ಕೂರ್ತೀವಿ ಅಂತಂತೀವಿ, ಒಂದು ಕಡೆ ಪೂಜೆ ಮಾಡ್ತೀವಿ ಅಂತೀವಿ. ಆಗ ನಾವು ಉಸಿರನ್ನು ಮೊದಲು ಸಮಾಧಾನ ಮಾಡ್ಕೋಬೇಕು, ನನ್ನ ಮನಸ್ಸನ್ನು ಮೊದಲು ಸಮಾಧಾನ ಮಾಡ್ಕೋಬೇಕು. ಅದಕ್ಕೆ ಅನುಕೂಲ ಆಗುವಂಥದ್ದು ಸ್ನಾನ, ಮಡಿ ಮತ್ತೊಂದು ಹೊರತು ಅದೇ ಆಚರಣೆ ಅಲ್ಲ, ಅದೇ ಶುಚಿ ಅಲ್ಲ. ಶುಚಿ ಅಂದರೆ ನಾನು ದೈಹಿಕವಾಗಿ ಶುಚಿವ ಶು ಶುಚಿಯಾಗೋದು, ಹಾಗೆ ಮಾನಸಿಕವಾಗಿ ನಾನು ಅನುಸಂಧಾನ ಮಾಡ್ಕೊಳ್ಳೋದು. ನಾನೀಗ ಸ್ವಲ್ಪ ಹೊತ್ತು ಜಪ ಮಾಡ್ತೀನಿ, ನಾನೀಗ ಸ್ವಲ್ಪ ಹೊತ್ತು ಪೂಜೆ ಮಾಡ್ತೀನಿ, ನಾನೀಗ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀನಿ. ಅದನ್ನು ಮೊದಲು ಮನಸ್ಸಿಗೆ ಅದನ್ನು ತಂದ್ಕೊಳ್ಳೋದು, ನಾನು ಇದನ್ನು ಮಾಡ್ತಿದ್ದೀನಿ ಅಂತ ಅವನು ಸಂಕಲ್ಪವನ್ನು ಮಾಡಿಕೊಂಡು ಅದರ ಕಡೆಗೆ ನಾವು ನಿಗಾ ಇಟ್ಟಾಗ ನಾವು ಹೊರಗಿನ ಶುಚಿ ಮತ್ತು ಒಳಗಿನ ಶುಚಿ ನಮಗೆ ಫಲ ಕೊಡುತ್ತೆ. ಹೊರಗಿಂದ ಶುಚಿಯಾಗಿ ನಾನು ಮಾಡ್ತಿದ್ದೀನಿ ಅಂತ ಕೂತ್ರೆ ಪ್ರಯೋಜನಕ್ಕಿಲ್ಲ. ನಾವು ಏನು ಮಾಡ್ತಿದ್ದೀವಿ ಅದರ ಮಹತ್ವವನ್ನು ತಿಳಿದು, ಅದರ ಅರ್ಥವನ್ನು ತಿಳಿದು ತುಂಬ ಒಂದು ಶ್ರದ್ಧೆಯಿಂದ, ಶುಚಿ ಅಷ್ಟೇ ಅಲ್ಲದೆ ಶ್ರದ್ಧೆಯ ಕಡೆಗೂ ಗಮನ ಕೊಟ್ಟು, ಶುಚಿ ಮತ್ತು ಶ್ರದ್ಧೆ ಎರಡಿಂದಲೂ ನಾವು ಉಪಾಸನೆ ಮಾಡಿದ್ರೆ, ಬರೀ Gayatri ಮಂತ್ರ ಅಲ್ಲ, ಯಾವುದನ್ನೇ ಮಾಡಿದ್ರೂ ಕೂಡ ನಮ್ಮ ಜೀವನದ ಮಾಮೂಲಿ ಚಿಕ್ಕ ಪುಟ್ಟ ಕೆಲಸಗಳನ್ನು ಕೂಡ ನಾವು ಒಳಗಿಂದ ಶುದ್ಧಿ ಮತ್ತು ಹೊರಗಿಂದ ಶುದ್ಧಿಯಿಂದ ಮಾಡಿದ್ರೆ ಖಂಡಿತ ಅದು ಫಲ ನೀಡುತ್ತೆ. ಎಲ್ಲರಿಗೂ ಅಂತಹ ಫಲವನ್ನು Gayatri ಮಂತ್ರ ನೀಡಲಿ ಅಂತ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.